Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಸೊ ಎಲ್ಲ ಮನೇಲೆಲ್ಲ ಸ್ವಲ್ಪ ಹುಷಾರಿರಲಿಲ್ಲ, ಹೆಲ್ತ್ ಇಶ್ಯೂ ಇತ್ತು. ಸೊ ಅದಕ್ಕೆ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಇದು ಬಂದು ಮಂಗಳವಾರ ದಿನದ್ದು ವ್ಲಾಗು. ಹಿಂದೊಂದು ದಿನ ನಾನು ಸ್ವಲ್ಪ ಮಾರನೆಗೆ ayadha puuja ಇತ್ತಲ್ವ, ಸೊ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ. ಆಮೇಲೆ ಬೆಳಗ್ಗೆಗೆ ಸ್ವಲ್ಪ ಒಬ್ರದ್ದು ನಮ್ಮ ನೆಂಟ್ರದ್ದು ತಿಥಿ ಇತ್ತು. ಸೊ ಹೋಗಲೇಬೇಕಲ್ವ ತಿಥಿ ಅಂದಮೇಲೆ ಕಷ್ಟಕ್ಕೆ, ಸೊ ಹೋಗಬೇಕಿತ್ತು. ಅದಕ್ಕೆ ನಾನು ಅಲ್ಲಿಗೆ ಹೋಗಬೇಕಿತ್ತು ಅಂತ ಹಿಂದೊಂದು ದಿನನೇ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮದು ಅಟ್ಟ ಬಂದು, ಸೊ ನಾವು ಅಟ್ಟದ ಮೇಲೆ ಮಲಿಕೊಳ್ಳೋದು, ನಾನು ಪಾಪು ಮತ್ತು ಹಸ್ಬೆಂಡು. ಸೊ ಇಲ್ಲೇ ಯಾವಾಗಲೂ ಮಲಿಕೊಳ್ಳೋದು. ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ಟೈಮಲ್ಲಿ ಮಾತ್ರ ಫಿಫ್ಟೀನ್ ಡೇಸ್ ಒಂದು ಸಲ ಮಾತ್ರ ಅಟ್ಟ ಮೇಲೆ ಕ್ಲೀನ್ ಮಾಡ್ತೀನಿ ಯಾವಾಗಲೂ. ಸೊ ಕ್ಲೀನಾಗೇ ಇರುತ್ತೆ, ಅಲ್ಲಲ್ಲೇ ಕಸ ಎಲ್ಲ ಗುಡಿಸ್ಕೊಂಡು ಮಾಡ್ಕೊಳ್ತೀವಲ್ವ, ಸೊ ಕ್ಲೀನಾಗೇ ಇರುತ್ತೆ. ಅದಕ್ಕೆ ಬೆಳಿಗ್ಗೆಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗಲೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಆ ಕಡೆಗೆ ಹೋಗಿದ್ದು ಬಂದು ಸ್ವಲ್ಪ ಪೂಜೆ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಯಾವತ್ತಿದ್ರೂ ಪೂಜೆ ಮಾಡಲೇಬೇಕು. ಸೊ ayadha puuja ದಿನವೇ ಪೂಜೆ ಮಾಡೋಣ, ಬೇಕಾದ್ರೆ ಚಿಕನ್ ಮಾಡೋಕ್ಕಾಗಲ್ಲ, ಸೊ ಮಾರ್ನಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಹಾಸಿಗೆ ಎಲ್ಲನೂ ಕೂಡ ಗುಡಿಸ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡೋರು ಪ್ಲೀಸ್ ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಹೇಗಿತ್ತು ವಿಡಿಯೋ ಅಂತ. ಇನ್ನೂ ಇಂಪ್ರೂವ್ಮೆಂಟ್ ಬೇಕು ಅಂದರೆ ಸೊ ನೀವೇನು ಕಮೆಂಟ್ ಮಾಡಿದ್ರೆ ಸೊ ನಾನು ಖಂಡಿತ ರೂಢಿ ಮಾಡ್ಕೊಳ್ಳೋದನ್ನ ಕಲ್ತ್ಕೊಳ್ತೀನಿ ಅಂತ ಹೇಳ್ತೀನಿ. ಸೊ ಇವಾಗೆಲ್ಲನೂ ಕೂಡ ಎಲ್ಲ ಹಾಸಿಗೆ ಎಲ್ಲ ಒದ್ರಿ ಎಲ್ಲ ಆಯಿತು. ಇವಾಗೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾವೆ. ನಾವು ಮಾಡಿದ ತಪ್ಪಂತೂ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ನಮ್ಮ ಅತ್ತೆಯವರು ಒಂದು ಸೀಟ್ ಒಡಿಸ್ಬೇಕಿತ್ತು ಅಟ್ಟದ ಮೇಲೆ. ಸೊ ಮೇಜಗಳೆಲ್ಲನೂ ಹಾಕಿದ್ದಾರೆ, ಒಂದು ಹಲ್ಗೆ ಜೋಡಿಸಿದ್ರೆ ಸೊ ಅದು ಹಲ್ಗೆ ಮಧ್ಯದಲ್ಲಿ ಧೂಳು ಕೂತ್ಕೊಳ್ಳುತ್ತೆ. ಸೊ ಆ ಥರ ಮಾಡಿಸ್ಬೇಡಿ ಯಾರೇ ಕೂಡ. ಇವಾಗ ಯಾರೂ ಆ ಕಡೆ ಆ ಥರ ಮಾತು ಮಾಡಿಸಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಅವರು ಕೂಡ ಸೀಟ್ ಹೊಡಿಸ್ಬೇಕಿತ್ತು, ಹೊಡಿಸಿಲ್ಲ. ಸೀಟ್ ಹೊಡ್ಸಿದ್ರೆ ಧೂಳು ಹೋಗಿ ಕಿಂಡಿಯಲ್ಲಿ ಕೂತ್ಕೊಳ್ಳಲ್ಲ. ಸೊ ನಾವು ಹೊಡ್ಸಿಲ್ದಿರೋ ಕಾರಣ ಧೂಳು ಹೋಗಿ ಅಲ್ಲಿ ಕೂತ್ಕೊಂಡ್ಬಿಡುತ್ತೆ. ಸೊ ಹಿಂಗೆ ನಾವು ಯಾವಾಗಲೂ ಅಟ್ಟ ಅರೇಂಜ್ ಮಾಡ್ಕೊಂಡು ಈ ಕಡೆ ಪಾತ್ರೆಗಳು, ಆ ಕಡೆ ಸಾಮಾನುಗಳು, ಅವು ಇವು ಎಲ್ಲನೂ ಕೂಡ ಮಡಿಕೊಂಡಿರ್ತೀವಿ. ಮೇಲೆ ಕೂಡ ಫ್ಲ್ಯಾ ಪ್ಯಾನು ಕೂಡ ಇದೆ. ಇವಾಗ ಸ್ವಲ್ಪ ಅವೆಲ್ಲ ಸೀರೆ ಕೂಡ ಅವೆಲ್ಲನೂ ಕೂಡ ಎತ್ತು ಒದ್ರಿ ಆ ಕಡೆಯೂ ಕೂಡ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಆ ಕಡೆಯಿಂದ ಎಲ್ಲನೂ ಎತ್ತಿ ಕಸ ಗುಡಿಸಿ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ಎಲ್ಲ ಒದ್ರಿ ಮೇಲೆಲ್ಲ ಧೂಳು ಬಿದ್ದಿರುತ್ತಲ್ವ, ಸೊ ಎಲ್ಲನೂ ಒದ್ರಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಸೊ ಇವಾಗ ನಾನು ಮನೆಯೆಲ್ಲನೂ ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲನೂ ರೆಡಿ ಮಾಡಿಕೊಂಡೆ. ಸೊ ಇವಾಗ ಎಲ್ಲನೂ ಕೂಡ ಒಂದಪ್ಪ ಕಲ್ಲುಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಎಲ್ಲನೂ ಕೂಡ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಪಾಪು ಕೂಡ ಎದ್ದ, ಅಯ್ಯ ನಮ್ಮ ಸಚಿನ್ ಅಂದ್ಬಿಟ್ಟು ಅವರೆಲ್ಲ ಇದ್ರಲ್ಲ, ಸೊ ಅವರೆಲ್ಲ ಕೂಡ ನೋಡ್ಕೊಳ್ತಾಯಿದ್ರು. ಸೊ ನಾನು ಫಸ್ಟು ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಒಂದು ದಪ್ಪ ಎಲ್ಲನೂ ಕ್ಲೀನಾಗಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಮಾರನೆಗೆ ನಾನು ಅಲ್ಲಿಂದ ಬಂದು ಸ್ನಾನ ಮಾಡ್ಕೊಂಡು, ಸ್ನಾನ ಮಾಡೋಕ್ಕೆ ಮುಂಚೆ ಎಲ್ಲ ಒರೆಸಿ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ಆಮೇಲೆ ದೀಪ ಎಲ್ಲ ರೆಡಿ ಮಾಡಿಕೊಂಡು ಮಾಡ್ಬೋದು ಅಂತ ಇವತ್ತೇ ಒಂದು ಸಲ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಆದಷ್ಟು ವೀಡಿಯೋ ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಪಾಪು ಇರೋದ್ರಿಂದ ಜಾಸ್ತಿ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮೇ ಆಗೋಲ್ಲ. ಏನೋ ಫಾಸ್ಟ್ ಫಾಸ್ಟಾಗಿ ಗಿಮಿ ಕೆಲಸಗಳು ಮಾಡಬೇಕು, ಪಾಪುನೂ ನೋಡ್ಕೊಳ್ಬೇಕು, ಅಡುಗೆನೂ ಮಾಡಬೇಕು, ಸ್ವಲ್ಪ ಕಷ್ಟ ಇದೆ. ಸೊ ಇದು ಬಂದು ಮಾರ್ನೆಗೆ ಕಂಟಿನ್ಯೂ ಮಾಡಿದೆ ವ್ಲಾಗ್ನ.
ವಿಡಿಯೋ ಮಾಡ್ಕೊತಾವ
ಇವಾಗ ಎಲ್ಲನೂ ಕೂಡ ದೀಪ ಎಲ್ಲ ಕೂಡ ಎಲ್ಲ ರೆಡಿ ಆಯಿತು.
ಇನ್ನ ಇದಾವ.
ಸೊ ಇವಾಗ ಎಲ್ಲನೂ ಕೂಡ ವಾಷಿಂಗ್ ಮಾಡಿ ಹಸ್ಬೆಂಡು ಕೂಡ ಸ್ನಾನ ಮಾಡಿಕೊಂಡು ಬೈಕೆಲ್ಲ ತೊಳ್ಕೊಬಂದಿದ್ರು. ಸೊ ಅದನ್ನು ರೆಡಿ ಮಾಡೋಕೆ ಓಡಾಡ್ತಾಯಿದ್ದಾರೆ. ನಾವು ಆಲೇ ಪೂಜೆ ಮಾಡೋದಕ್ಕೆ ಆರು ಗಂಟೆ ಮೇಲೆ ಆಗೋಗಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗಿ ಆಗುತ್ತೆ ಯಾವತ್ತಿದ್ರು ಅಂದ್ಬಿಟ್ಟು ಎಲ್ಲದಕ್ಕೂ ಕೂಡ ಗಂಧ ಇಕ್ಕಿ ಎಲ್ಲ ಮಾಡಿ ಹೂವು ಮುಡಿಸಿ ಬಾಳೆಗೊನೆ ಎಲ್ಲನೂ ಕೂಡ ರೆಡಿ ಆಡಿ ಹಾಕ್ತಾಯಿದ್ದೀವಿ. ಸೊ ನಾವು ಈ ಥರ ಯಾವಾಗಲೂ ayadha puuja ಮಾಡೋದು. ಸೊ ನೀವು ಯಾವ ಥರ ಮಾಡ್ತೀರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಸಣ್ಣ ಸಣ್ಣ ಹೂವಕ್ ಮಡ್ಗ್ದ ಒಣಗಿಸಿದ್ಯಲ್ಲ ಒಲೆಗೆ
ಹಾಗೆ ನಾವು ಹೇಗಿತ್ತು ಈ ವಿಡಿಯೋನ ಕೊನೆಯಲ್ಲಿ ಕೂಡ ಕೊನೆಯವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ.
ಮಡ್ಗ್ದ.
ಸೊ ಇವಾಗ ನೋಡ್ಬೋದು ನೀವು ಎಲ್ಲನೂ ಕೂಡ ಪೂಜೆ ಎಲ್ಲ ಮಾಡಾಯಿತು. ಸ್ವೀಟ್ ತಂದಿದ್ರು, ಸ್ವೀಟ್ನು ಕೂಡ ಸ್ವಲ್ಪ ಜನಕ್ಕೆಲ್ಲ ಕೊಟ್ಟು ಇದು ಮಾಡ್ದೆ. ಸೊ ಇವಾಗ ಎಲ್ಲನೂ ಪೂಜೆ ಮಾಡ್ತಾ ಇದ್ದಾರೆ.
ಇಂಚಾರ ಮುಂಚಾರ ತೊಟ್ಟು ಮುರಿ ಕೆಳಕ್ ಮಡ್ಗು, ದುಡ್ಡು ಮಡಗ್ಬಿಟ್ಟು.
ಕೆಳಕ್ ಮಡ್ಗು. ಹಾ, ಎಲೆ ಕೆಳಕ್ ಮಡ್ಗು.
ಹ್ಮ್ ಕಾಸು ಮಡ್ಗು.
ತೊಟ್ಟ ಮೇಲೆ
ನನ್ಗೆ ಕನದು ಕಾಸು. ಕಡಿಪೇಟೆ ಇದೆಯಪ್ಪ, ಕಡಿಪೇಟೆ ಕಮ್ ಅಲ್ಲಿ ಮ್ಯಾಲದ ನೋಡವ, ಇದು ದೇವಸ್ಥ ದೇವ್ರ ಇದ್ರ ಮೇಲೆ, ಅಲ್ಲಿ ದೇವ್ರ ಮನೆ ಮನೆ ಮೇಲೆ ದೇವಸ್ಥಾನದ ಮೇಲೆ ಇವ್ರು ಕಟ್ಟೋಲ್ಲ, ದೇವಸ್ಥಾನದ ಮೇಲೆ ಮಡ್ಗ್ಬಿಡ್ತಾನ ಅದಕ್ಕೆ.
ಆಮೇಲೆ
ಬಿಡು ಬಿಡಪ್ಪ, ಹತ್ತಿಸ್ಲಿ ಒಂದು ಮೈ. ಹ್ಞೂ, ಟೈಮ್ ನೋಡ್ ಕೂತ್ಕೋ. ಇವಾಗ ಟೈಮ್ ಆಗೋದಿದೆ ಜಾಸ್ತಿ, ಆರೂವರೆ. ತಂಪೊತ್ತ ಇಲ್ಗೂ ಬಂದು ದೇವ್ರ ಫೋಟೋಕ್ಕೂ ಮಾಡ್ಬಿಟ್ಪ. ಓದಿ ಇವಾಗ ಈ ಈ ಇದ್ರಲ್ಲಾರ ದೇವ್ರ ಫೋಟೋಕ್ ಮಾಡು. ಮಾಡೋದಿಲ್ಲ ದಿನ ಮಾಡೋರು ಮಾಡ್ತಾರೆ. ಸ್ವೀಟ್ ಯಾರಿಗೆ ಮಡ್ಗ್ಬೇಕು? ಗಾಡಿಗೆ ಗಾಡಿಗೆ ತಕೋಕ್ ಮಡ್ಗವ, ಗಾಡಿಗೆ ಗಾಡಿ ತಿಂದದಂತ ಸನಿ ಹೇಳ್ತಾನೆ.
ಒಂದೊಂಚೂರು ಹಾಕ್ಬಾರ್ದು.
ಹೊಸ ಸೈಕಲ್ ಅಪ್ಪ ಮಗ ತಕ್ಕೊಟ್ಟಿರೋದು, ಹೊಸ ಸೈಕಲ್ ಕಂಬಪ್ಪ ಹಿರಿ ಮಗ ತಂದ್ಕೊಟ್ಟಿರೋದು. ಕರ್ಪೂರ ಎಲ್ಲ ತಳ್ಬಿಟ್ಟೇನೋ, ಗಂಧದ ಕಡ್ಡಿ ಎತ್ಕೊತದೆ ಕಣಪ್ಪ.
ಗುಂಡು ಆಲೆ ಪೂಜೆ ಮಾಡಿ ಅಡ್ಬಿ ನಿಂಬೆಹಣ್ಣು ಮಡಗ್ಬಿಟ್ಟು ಹೋಗ್ದಿ ಹಂಗೆ ಹೋಯ್ತ ಕೂತ್ಕೊಂಡು ನೆಗಸ್ಕೊಂಡು. ಓ ನಾನು ಸ್ವೀಟ್ ನನ್ನೇ ಬಿಟ್ಬಿಟ್ಟು ಕಡಿದ್ರು. ಹ್ಮ್ ಹೊಸದ ಡ್ಯಾನ್ಸ್ ಮಾಡ್ತಾನೆ, ಕಚ್ಚನ ತೋರಿಸ್ತಾನೆ. ಸಪ್ರೇಟ್ ಆದ್ರೂ ಆಗಲ್ತಪ್ಪ.
ಸೊ ಇವಾಗ ಅಡುಗೆ ಎಲ್ಲ ಆಯಿತು, ಪಾಯಸ ಅನ್ನ ಸಾರು ಎಲ್ಲನೂ ಕೂಡ ಮಾಡಿದ್ದೆ, ಎಲ್ಲ ಆಯಿತು.
ತರಕಾರಿ ಬೇಡವೇ? ಬೇಡವೇ ತರಕಾರಿ?
ಇವಾಗ ಪಾಪುಗೆ ಊಟ ಮಾಡಿಸ್ತಾ ಇದ್ದಾರೆ. ಸೊ ಅವನು ಕೂಡ ಡ್ಯಾನ್ಸ್ ಮಾಡ್ತಾ ಊಟ ಮಾಡ್ತಾ ಇದ್ದಾನೆ. Thank you so much. ಕೊನೆವರೆಗೂ ಎಲ್ಲ ವೀಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಏನಾರು ವಾಯ್ಸ್ ಡಿಫ್ರೆನ್ಸ್ ಇದ್ದರೆ ಪ್ಲೀಸ್ ಪ್ಲೀಸ್ ಏನು ಅನ್ಬೋದು, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಕೊನೆವರೆಗೂ ವೀಡಿಯೋ ನೋಡಿದ್ದೀರ ಅಂದ್ಕೊಂಡು ಪ್ಲೀಸ್ ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಖಂಡಿತ ನಾನು ಬೇಗ ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅನ್ನ ಉಣ್ಣು, ಅನ್ನ ಉಣ್ಣು, ತಿಂದ್ರೆ ತಿಂದಿ ಬಿಡು. ಏನು ಮಾಡೋಕ್ಕಾಗತ್ತೆ?
ಏಕೆಂದರೆ ಸ್ವಲ್ಪ ಎಲ್ಲ ಎಲ್ತ್ ಇಶ್ಯೂ ಇರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ. ಖಂಡಿತ ನೆಕ್ಸ್ಟ್ ಟೈಮ್ ನಾನು ಖಂಡಿತ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತೀನಿ ಡೈಲಿ ವೀಕ್ ಅಪ್ಲೋಡ್ ಮಾಡೋದಕ್ಕೆ.
ನನ್ನ ಯಾಕ ನೀನು ಅದು ಹೆಂಗೆ ಕಂಡು ಬಿಟ್ಬಿಟ್ಟು
Thank you so much for watching ಅಂತ ಹೇಳ್ತೀನಿ.